ಮುದ್ದೇಬಿಹಾಳ್ ನಗರಕ್ಕೆ ಸಿಟಿ ಬಸ್ ಆರಂಭ. ಮುದ್ದೇಬಿಹಾಳ ಜನತೆ ಫುಲ್ ಖುಷ್. ಸಿಟಿ ಸಾರಿಗೆ ಆರಂಭ. ರೈಟ್ ರೈಟ್. ಮುದ್ದೇಬಿಹಾಳ ಜನರ ಬಹುದಿನಗಳ ಬೇಡಿಕೆಗಳಲ್ಲಿ ಒಂದಾದ ನಗರ ಸಾರಿಗೆ ಸಂಚಾರ ವ್ಯವಸ್ಥೆಗೆ ರವಿವಾರ ಅಧಿಕೃತ ಚಾಲನೆಯನ್ನ ಶಾಸಕ, ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ಹಸಿರು ನಿಶಾನೆ ಮೂಲಕ ಚಾಲನೆಯನ್ನು ನೀಡಿದರು. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬೆಳಗ್ಗೆ ಎರಡು ನಗರ ಸಂಚಾರ ಬಸ್ಗಳಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಈ ದಿನ ಸಂತೋಷದ ಸುದಿನವಾಗಿದೆ. ಮುದ್ದೇಬಿಹಾಳ ಪಟ್ಟಣ ದಿನದಿಂದ ದಿನಕ್ಕೆ ವೇಗವಾಗಿ ಬೆಳೆಯುತ್ತಿದೆ. ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಹೋಗಲು 2-3 ಕಿಲೋಮೀಟರ್ ದೂರ ಸಂಚರಿಸಬೇಕು. ಇದರಿಂದ ತುಂಬಾ ಜನರಿಗೆ ತೊಂದರೆ ಆಗುತ್ತಿತ್ತು. ಇದನ್ನು ಮನಗಂಡು ನಮ್ಮ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಶಿವಶಂಕರಗೌಡ ಹಿರೇಗೌಡರವರು ಸಭೆಯನ್ನ ಮಾಡಿ ಅಭಿಪ್ರಾಯವನ್ನ ಪಡೆದಾಗ ಸಿಟಿ ಬಸ್ ಸಂಚಾರ ಕುರಿತು ಒಮ್ಮತದ ಅಭಿಪ್ರಾಯವನ್ನು ಪಡೆದು ಆ ವಿಷಯವನ್ನ ನನ್ನೊಂದಿಗೆ ಚರ್ಚಿಸಿದರು. ಕೂಡಲೇ ಸಾರಿಗೆ ಜಿಲ್ಲಾ ಡಿಸಿ ಅವರೊಂದಿಗೆ, ಮುದ್ದೇಬಿಹಾಳ ಸಾರಿಗೆ ಘಟಕ ವ್ಯವಸ್ಥಾಪಕರೊಂದಿಗೆ ಚರ್ಚೆ ನಡೆದ ದಿನವೇ ಎರಡು ಬಸ್ ಪಡೆದರು. ಇದು ನಿಜವಾದ ಕಾರ್ಯಕ್ಷಮತೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ ಶಾಸಕರು, ಸದ್ಯ ಎರಡು ಬಸ್ಗಳು ನಗರದಲ್ಲಿ ಸಂಚರಿಸುತ್ತವೆ. ಅದರ ಆದಾಯ ಮತ್ತು ಜನತೆಯ ಸ್ಪಂದನೆಯನ್ನ ಗಮನಿಸಿ ಪಟ್ಟಣದ ಇತರೆ ನಗರಕ್ಕೆ ಸಿಟಿ ಬಸ್ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ ಎಂದರು.
ಇವತ್ತು ನಾವೆಲ್ಲರೂ ಸಂತೋಷ ಪಡುವಂತ ವಿಷಯ. ಯಾಕಂದ್ರೆ ಮುದ್ದೇಬಿಹಾಳ ಬೆಳೀತಕ್ಕಂಥ ಒಂದು ನಗರ. ಬೆಳೆಯುವಂಥ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲದೇ ಇದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳು ಬಹಳ. ಇವತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ಊರು ಮುಟ್ಟಬೇಕಂದ್ರೆ ಸುಮಾರು 2 ಕಿಲೋಮೀಟರ್ ಉದ್ದಕ್ಕೂ ಕೂಡ ಹೋಗಬೇಕಾದಂಥ ಪರಿಸ್ಥಿತಿ, 2ರಿಂದ 3 ಕಿಲೋಮೀಟರ್ ಉದ್ದಕ್ಕೂ. ಹೀಗಾಗಿ ಮೊನ್ನೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಸಭೆಯನ್ನ ಮಾಡಿ ಇಲಾಖೆಯವರು ಅವರ ಅಭಿಪ್ರಾಯವನ್ನು ಪಡೆದಾಗ ಸಿಟಿ ಬಸ್ಸನ್ನ ಪ್ರಯಾಣ ಪ್ರಾರಂಭ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ಬಂತು. ಅದರ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿದರು. ಹಿಂದೆ ಕೂಡ ಅದ್ರ ಬಗ್ಗೆ ಆಲೋಚನೆ ಮಾಡಿದ್ದೀವಿ ನಾವು. ತಕ್ಷಣ ನಮ್ಮ ಡಿಸಿ ಅವರು, KSRTC DC ಅವರಾದಂಥ ಹಿರೇಕುರುಬರ್ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ಗೆ ಮಾತಾಡಿದಾಗ, ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದ್ವಿ ಅವತ್ತೇ ಅವ್ರು ಬಸ್ ಪಡೆದ್ರು. ಅದು ಅವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇದು ಕಾರ್ಯದಕ್ಷತೆ ಅಂದ್ರೆ ಇದಕ್ಕಂತೀವಿ. ಒಮ್ಮೆ ಬೇರೆ ಕಡೆ ಇದ್ದಂತ ಬಸ್ಸನ್ನ ತರಿಸಿಕೊಂಡು ಇವತ್ತು 2 ಬಸ್ಸನ್ನ ಕೊಟ್ಟಿದ್ದಾರೆ. ಮುಂದೆ ಸರಿಯಾಗಿ ನಡೆದು ಬಸ್ಸು ಮತ್ತು ಸಂಪೂರ್ಣವಾಗಿ ಟ್ರಾಫಿಕ್ ನಮಗೆ ಸಿಗ್ಲಿಕ್ಕತ್ತು, ಮೈಲೇಜು ವರ್ಕೌಟ್ ಆಗಕತ್ತು ಅಂದ್ರೆ ಹೆಚ್ಚಿನ ಬಸ್ ಕೂಡ ಪ್ರಾರಂಭ ಮಾಡ್ತಾರೆ ಬೇರೆ ಬೇರೆ ಮಾರ್ಗಗಳಿಂದ ಅನ್ನುವಂಥದ್ದನ್ನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಆ ದಿಶೆಯಲ್ಲಿ ಈ ಹೊಸ ಬಸ್ಸಿನ ಪ್ರಯಾಣ ನಾಗರಿಕರಿಗೆ ಎಲ್ಲರಿಗೂ ಕೂಡ ನಾನು ಸುಖವನ್ನು ಹಾರೈಸ್ತೇನೆ ಮತ್ತು ಅವರ ಪ್ರಯಾಣ ಎಲ್ಲರಿಗೂ ಉಲ್ಲಾಸವಾಗಿರಲಿ ಮತ್ತು ಯಾವುದೇ ತೊಂದರೆ ಆಗದಂಗೆ ಅವರು ಜೀವನವನ್ನು ಸಾಗಿಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಪಟ್ಟಣದ ಗ್ರಾಮ ದೇವತೆಯ ಕಟ್ಟೆ ಮುಂದೆ ಸಿಟಿ ಬಸ್ಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಶರಣು ದೇಗ್ನಾಳ್, ಮುದ್ದೇಬಿಹಾಳ ಪಟ್ಟಣದಲ್ಲಿ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿಯವರ ಮುತುವರ್ಜಿಯಿಂದ ಜಿಲ್ಲಾ ನ್ಯಾಯಾಲಯ, ಮೆಗಾ ಮಾರುಕಟ್ಟೆಗೆ ಅಡಿಗಲ್ಲು, ಈಗ ಪಟ್ಟಣದಲ್ಲಿ ಸಿಟಿ ಬಸ್ ವ್ಯವಸ್ಥೆಯಾಗಿದೆ. ಶಾಸಕರು ಪಟ್ಟಣದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಿದ್ದು, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಅವರಿಂದ ಆಗುವ ನಿರೀಕ್ಷೆ ಇದೆ ಎಂದು ಪಟ್ಟಣದ ಜನತೆಯ ಪರವಾಗಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ನಮ್ಮ ಶಕ್ತಿ ಯೋಜನೆಯಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಪ್ರಾರಂಭ ಮಾಡಿದ್ದು ನಮ್ಮ ಮುದ್ದೇಬಿಹಾಳ ಘಟಕದಿಂದ ನಗರ ಸಾರಿಗೆ ಇಂದಿನ ದಿವಸ ಪ್ರಾರಂಭವಾಗಿದೆ. ಕಾರ್ಕರು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ವಿನಂತಿ. ಮತ್ತು ಈ ಒಂದು ಸಲ್ಲಿಕೆ ನಮ್ಮ ಶಾಸಕರು ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ ಸಲ್ಲುತ್ತದೆ. ಮೊನ್ನೆ ತಾನೇ ಒಂದು ವಾರದಿಂದ ಕಳೆದ ವಾರ ಡಿಸ್ಟಿಕ್ ಕೋರ್ಟ್ ಪ್ರಾರಂಭ ಮಾಡಿದರು. ಮೊನ್ನೆ ಈ ಮೆಗಾ ಮಾರ್ಕೆಟ್ 2 ದಿವಸದಿಂದ ಮೆಗಾ ಮಾರ್ಕೆಟ್ ಕೂಡ ಉದ್ಘಾಟನೆ ಮಾಡಿದರು. ಈ ಮೊನ್ನೆ ಮೆಗಾ ಮಾರ್ಕೆಟ್ ಉದ್ಘಾಟನೆ ದಿವಸ ಇನ್ನೊಂದು 2-3 ದಿವಸದಲ್ಲಿ ಕೇವಲ ನೂತನ ನಗರ ಸಾರಿಗೆ ಆಗುತ್ತದೆ ಅಂತ ಹೇಳಿದ್ರು. ಆದರೂ ಕೂಡ ಈಗ ಅವರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲ ಸೇವೆ ನಮ್ಮ ಸ್ಥಳೀಯ ಶಾಸಕರಿಗೆ ಸಲ್ಲುತ್ತದೆ. ಅವ್ರಿಗೆಲ್ಲರೂ ರೀತಿಯ ನಾವು ಸಹಾಯ ಸಹಕಾರ ನಾವು ಮಾಡುತ್ತೇವೆ.
ಮುದ್ದೇಬಿಹಾಳ ಜನತೆಯ ಬಹುದಿನಗಳ ಸಿಟಿ ಬಸ್ ಸಂಚಾರ ಬೇಡಿಕೆ ಈಡೇರಿಸಿದ ಹಿನ್ನೆಲೆ ಶಾಸಕರಿಗೆ ಹಾಗೂ ಘಟಕ ವ್ಯವಸ್ಥಾಪಕರಿಗೆ ನಗರಾಭಿವೃದ್ಧಿ ಹೋರಾಟ ವೇದಿಕೆಯ ಅಧ್ಯಕ್ಷ ಬಸಯ್ಯ ನಂದಿಕೇಶ್ವರ ಮಠ, ರಾಜಶೇಖರ ಹೊಳಿ ಸನ್ಮಾನಿಸಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಶಿವಶಂಕರಗೌಡ ಹಿರೇಗೌಡರ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ಉಪಾಧ್ಯಕ್ಷ ಪ್ರೀತಿ ದೇಗ್ನಾಳ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಅಬ್ದುಲ್ ಗಫೂರ್ ಮಕಾಂದಾರ್, ಪಿಂಟು ಸಲಿಮನಿ, ಕಾಮರಾಜ್ ಬಿರಾದಾರ್, ಪ್ರತಿಭಾ ಅಂಗಡಿಗೇರಿ, ಗಿರಿಜಾ ಕಡಿ, ಸರಸ್ವತಿ ಪಿರಾಪುರ್ ಸೇರಿದಂತೆ ಪುರಸಭೆಯ ಸದಸ್ಯರು, ಗ್ಯಾರಂಟಿ ಯೋಜನೆಯ ಸದಸ್ಯರು, ಪಟ್ಟಣದ ನಾಗರಿಕರು ಭಾಗವಹಿಸಿದ್ದರು. ನೂತನ ಸಿಟಿ ಬಸ್ ಸಂಚಾರಕ್ಕೆ ಮುದ್ದೇಬಿಹಾಳ ಪಟ್ಟಣದ ಜನತೆ ಫುಲ್ ಖುಷಿಯಾಗಿದ್ದಾರೆ. ಪಟ್ಟಣದ ವಿವಿಧೆಡೆಗೆ ಬಸ್ಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಿಹಿಯನ್ನ ಹಂಚಿದರು.
ಸಿಟಿ ಬಸ್ ಮಾರ್ಗ ಹಾಗೂ ಬಸ್ ದರ. ಮುದ್ದೇಬಿಹಾಳ ಬಸ್ ನಿಲ್ದಾಣದಿಂದ ಹಡಲಗೇರಿ ಮಾರ್ಗಕ್ಕೆ ಒಂದು ಬಸ್, ಅಂತೆಯೇ ಬಸ್ ನಿಲ್ದಾಣದಿಂದ ಮಾರುತಿ ನಗರಕ್ಕೆ ಇನ್ನೊಂದು ಬಸ್ ವ್ಯವಸ್ಥೆ ಮಾಡಲಾಗಿದೆ. ಬಸ್ ಸ್ಟಾಪ್ಗಳು: ಮುದ್ದೇಬಿಹಾಳ ಬಸ್ ನಿಲ್ದಾಣ ಬಸವೇಶ್ವರ ವೃತ್ತ ಒಂದು ಸ್ಟಾಪ್, ಪಟ್ಟಣದ ಪಿಲೇಕಮ್ಮ ನಗರಕ್ಕೆ ಮತ್ತೊಂದು ಸ್ಟಾಪ್, ಸರ್ಕಾರಿ ಆಸ್ಪತ್ರೆಗೆ ಸ್ಟಾಪ್, ಪದ್ಮಾವತಿ ದೇವಿ ಮಂದಿರಕ್ಕೆ ಸ್ಟಾಪ್, ನಂತರ ಹಡಲಗೇರಿಗೆ ಬಸ್ ತೆರಳುತ್ತದೆ. ಅದೇ ರೀತಿಯಾಗಿ ಮಾರುತಿ ನಗರ ಮಾರ್ಗಕ್ಕೆ ಹೋಗುವ ಬಸ್ ಹುಡ್ಕೋ ಗೇಟ್ಗೆ ಸ್ಟಾಪ್, ಅಂಬೇಡ್ಕರ್ ವೃತ್ತ, ಓಂ ಶಾಂತಿಯ ಮುಂದೆ ಸ್ಟಾಪ್, ರಿಲಯನ್ಸ್ ಪೆಟ್ರೋಲ್ ಬಂಕ್, ಮಾರುತಿ ನಗರ, ಮಾರುತಿ ನಗರದ ದೇವಸ್ಥಾನ, ಎಂಜಿಎಂಕೆ ಮೈದಾನ, ಕೊನೆಯ ಸ್ಟಾಪ್ ಮಾರುತಿ ನಗರಕ್ಕೆ ಇರುತ್ತದೆ. ಬಸ್ ದರ ಪ್ರತಿ ಸ್ಟಾಪ್ಗೆ 6 ರೂಪಾಯಿ ನಿಗದಿಪಡಿಸಲಾಗಿದೆ. ಬಸ್ ನಿಲ್ದಾಣದಿಂದ ಹಡಲಗೇರಿಗೆ 12 ರೂಪಾಯಿ, ಹಡಲಗೇರಿಯಿಂದ ನೇರವಾಗಿ ಮಾರುತಿ ನಗರಕ್ಕೆ ಬಂದಲ್ಲಿ 16 ರೂಪಾಯಿ ನಿಗದಿಪಡಿಸಲಾಗಿದೆ. ಸಿಟಿ ಬಸ್ ಸಂಚಾರಕ್ಕೆ ಶಕ್ತಿ ಯೋಜನೆ ಸೌಲಭ್ಯವಿದೆ ಎಂದು ಸಾರಿಗೆ ಘಟಕ ವ್ಯವಸ್ಥಾಪಕ ಎಎಚ್ ಮಧುಬಾವಿ ತಿಳಿಸಿದರು.
ಸಾರಿಗೆ ಸಂಸ್ಥೆ ವಿಜಯಪುರ ವಿಭಾಗ ಮುದ್ದೇಬಿಹಾಳ ಘಟಕ ಮುದ್ದೇಬಿಹಾಳ ನಗರದ ನಾಗರಿಕರಿಗೆ ಇವತ್ತಿನ ದಿವಸ ಬಹುದಿನದ ಬೇಡಿಕೆಯಾದ ಹಾಗೂ ಮಾನ್ಯ ಶಾಸಕರು ಅಪ್ಪಾಜಿ ಸಾಹೇಬ್ ನಾಡಗೌಡರವರ ವಿಶೇಷ
ಮುತುವರ್ಜಿ.
ಮುತುವರ್ಜಿಯ ಮೇರೆಗೆ ನಾವು ಇವತ್ತು ಎರಡು ನಗರ ಸಾರಿಗೆ ಬಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮುದ್ದೇಬಿಹಾಳದಿಂದ ಮಾರುತಿ ನಗರಕ್ಕೆ ಹೋಗಿ ಮಾರುತಿ ನಗರದಿಂದ ಹಡಲಗೇರಿವರೆಗೆ ಒಂದು ರೂಟ್ ಇದೆ. ಒಂದು ಮುದ್ದೇಬಿಹಾಳ ಬಸ್ ನಿಲ್ದಾಣದಿಂದ ಹಡಲಗೇರಿಗೆ ಹೋಗಿ ಮಾರುತಿ ನಗರಿಗೆ ಅಪೋಸಿಟ್ ಎರಡು ಬಸ್ಗಳನ್ನು ಮಾಡಿದ್ವಿ. ಬೆಳಗ್ಗೆ 7ರಿಂದ ಸಾಯಂಕಾಲ 7ರವರೆಗೆ 15 ಟ್ರಿಪ್ಗಳನ್ನು ಸದರಿ ಬಸ್ ಅಡ್ಡಾಡ್ತದೆ. ಅದರಿಂದ ಮುದ್ದೇಬಿಹಾಳ ನಗರದ ನಾಗರಿಕರು ಪ್ರಯೋಜನ ಪಡೆದುಕೊಳ್ಳಬೇಕಂತ ನಾನು ಬಿಟ್ಟು ಸರ್ಕಾರಿ ದವಾಖಾನೆ, ಕೆಇಬಿ, ಕೆಇಬಿಯಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ ಆದಮೇಲೆ ಬಸ್ ನಿಲ್ದಾಣ, ಬಸ್ ನಿಲ್ದಾಣದಿಂದ ಹುಡುಕೋ, ಆಮೇಲೆ ಮನೆ ಅಂಬೇಡ್ಕರ್ ಸಾಹೇಬರ ವೃತ್ತ, ಆಮೇಲೆ ರಿಲಯನ್ಸ್ ಪೆಟ್ರೋಲ್ ಪಂಪ್ ಹಾಗೂ ಹನುಮಂತ ದೇವರ ಗುಡಿ ಮಾರುತಿ ನಗರದಲ್ಲಿರೋದು. ಆಮೇಲೆ ಮಾರುತಿ ನಗರದಲ್ಲಿ ಒಂದು ದೊಡ್ಡ ಗ್ರೌಂಡ್ ಇದೆ, ಗ್ರೌಂಡಿಗೆ ಒಂದು ಸ್ಟಾಪ್ ಕೊಟ್ಟು ಎಂಡ್ ಮಾರುತಿ ನಗರದ ಎಂಡ್ವರೆಗೆ ಸದರಿ ಬಸ್ಸನ್ನು ನಾವು ಸೇವೆಯಲ್ಲಿ ನಿಯೋಜನೆ ಮಾಡಿದ್ದೀವಿ.
MGMK
ಹಾಗೂ ಮಾರ್ಗ ದರ ಬಸ್ ನಿಲ್ದಾಣದಿಂದ ನಡುವಿನ ಪ್ಲೇಸ್ಗಳಿಗೆ ಇಳಿದ್ರೆ 6 ರೂಪಾಯಿ, ಮಾರುತಿ ನಗರಕ್ಕೆ ಹೋದರೆ 12 ರೂಪಾಯಿ. ಆಮೇಲೆ ಹಡಲಗೇರಿಯಿಂದ ಮಾರುತಿ ನಗರಿಗೆ ನೇರವಾಗಿ ಹೋಗುವಂಥ ಪ್ರಯಾಣಿಕರಿಗೆ 16 ರೂಪಾಯಿ ದರ ನಿಗದಿಪಡಿಸಿದೆ.
ಒಂದೊಂದು ರೂಪಾಯಿ.
ಅದು ನಮ್ಮ ಕೇಂದ್ರ ಕಚೇರಿ ಅಧಿಕಾರಿಗಳಿಗೆ ತಿಳಿಸಿಬಿಟ್ಟು ಅದನ್ನು ಸರಿಪಡಿಸ್ತೀವಿ. ಸೊ ಈಗ ಸದ್ಯಕ್ಕೆ ನಮ್ಮಲ್ಲಿ ವಿಜಯಪುರ ಘಟಕ 3ರಲ್ಲಿ ನಗರ ಸಾರಿಗೆ ಓಡುವಂಥ ಒಳ್ಳೆಯ ಬಸ್ಗಳನ್ನೇ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮುದ್ದೇಬಿಹಾಳ ಡಿಪೋ ಕೊಟ್ಟಿದ್ದ ಸ್ಥಳಗಳಿವೆ.
ಬಸ್ಸಿಗೆ ಅಂದ್ರೆ ಸರ್, ಅಂದ್ರೆ ಬಸ್ ಹೋಗೋಕೆ ಅದು ರಸ್ತೆಗಳು ಅಷ್ಟು ಸುಲಭವಾಗಿದಾವ ಅಂತ ಕೆಲವೊಂದು ಕಡೆ.
ಈಗ ಮಾರುತಿ ನಗರಲ್ಲಿ ನಾವು ರಸ್ತೆ ಎರಡು ಕಡೆ ಇಕ್ಕಟ್ಟಾಗಿದೆ. ಆದರೂ ಮಿಡಿ ಬಸ್ಗಳನ್ನು ತರಿಸಿ ಸಿಟಿ ಬಸ್ಗಳನ್ನು ಹಾಕಿದ್ದೀವಿ. ಅಲ್ಲಿ ಅವು ಓಡ್ತಾವೆ, ಏನು ಸಮಸ್ಯೆ ಇಲ್ಲ.
Thank you sir.